ಸರಿಯಾಗಿ ಅಂದ್ರೆ ನಾವು ಯಾರ ಅವ್ರಿಗೆ ನಾವು ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಟ್ಟೇವ ನಮ್ಮ ಮಂದಿಗೆ ಯಾರೇ ಮದುವೆ ಮಾಡ್ಕೊಬೇಕಾಯ್ತಂದ್ರ ಸಲೀಮ್ಗ ಸಲೀಮ್ ಕಾಮಿಗಳ ಮಕ್ಕಳಿಗೆ ಮಾಡ್ಕೊಡ್ಬೇಕು ಏನು ರಕ್ತಗತ್ತೊಳಗ್ ಏನ್ರೆ ಬರಬಾರ್ದು ಅದು ಮುಂದ ಹೆಣ್ಮಕ್ಳಿಗೆ ಭವಿಷ್ಯ ಆಗ ಆಗ್ಬಾರ್ದು ಏನು ಅದಕ್ಕೆ ಆ ನಾವು ಸುಮ್ ನಮ್ಮ ಇದ್ರ ಪ್ರಕಾರ ನಾವು ನಮಗೆ ಎಚ್ಚರಿಕೆಯಿಂದ ಮದ್ವೆ ಮಾಡ್ಕೊಳಕ್ಕೆ ಹೇಳ್ತೇವೆ ಮಮ್ಮ ತನವ ಏನು ಯಾರ ಯೂಟ್ಯೂಬರ್ ಅಂತ ಏನ್ ಕೇಳಿದ್ಮೇಗ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ ಯಾರೇ ಸಾರ್ವಜನಿಕ ಒಂದ್ ಎಮ್ ಎಲ್ ಎ ಆದ್ಮ್ಯಾಗ ಎಲ್ಲಾರ್ ಹೋಗ್ತಾರ ಏನಾರೇ ಕೇಳ್ತಾರ ಒಂದು ಬಿಜಾಪುರ್ ಸಿಟಿ ಎಮ್ ಎಲ್ ಎ ಅಂದ್ರ ಎಲ್ಲಾ ಕಾಸ್ಟ್ ಎಲ್ಲ ಕೂಡ ಮಾತಾಡುದು ಇರೋದಿರ್ತೈತಿ ನಾ ಮೊಹಮ್ಮದ್ ರಾಮ್ ಬಲಿ ಅನ್ ಕೆಲ್ಸದ ಮತ್ ಅಷ್ಟ ರಾಮ್ ಕೆಲ್ಸ ಇರ್ಲಿಕ್ಕಂದ್ರ ಒಂದ್ ಬುರ್ಕಾದವ್ರಿಗು ಒಂದ್ गड्डादवर्ग गाड्या कुडको कुडसकोंड होगी कार्पोरेशन का हो ठाकसला ला के ना बुद्धी बंधी दिला अष्ट जाती माडू दे इद्र और ग्या की बुरुग तगोंड होगी हो ठाकस हो मुंड रे मुन्निन सर्ती इपत्तन टक नम सरकार बरते थी ನಾ ಎಲ್ಲಾರ್ ಒಳಗ್ ಹಾಕ್ತೀನಿ ಈಗ ಯಾವ ಸರ್ಕಾರದೊಳಗದಾರ್ ಮುಂದಿನ ಸರ್ತಿ ಏನ ಹುಚ್ಚ ಗಿಚ್ ಆಗ್ಯಾನ ಏನ್ ಎಮ್ ಎಲ್ ಎನ ಮನ್ಸಿಕ್ ಕಳ್ಕೊಂಡಾನ ಒಂದ್ ಸಾವಿರ ಜೆ ಸಿ ಪಿ ತರ್ತೀನಿ ಎಲ್ಲಾ ತಾಲೂಕು ಒಂದೊಂದ್ ನಾ ಬೀಳಸ್ತೀನಿ ಏನ ಸಿ ಎಂ ಆಗೇ ಬಿಟ್ಟಾರ ಒತ್ತ ಒದ ಹೊರಗೋಡ್ಸ್ಯಾರ ಒದ್ ಹೊರ ಹೊರಗೂಡ್ಸಿದ್ಮಾಗು ನಾ ಬಿಜೆಪಿಲಿಂದ ಜೆ ಪಿ ಸಿ ಎಂ ಆಗ್ತೀನಿ ಒಂದ್ ಸಾವಿರ ಜೆ ಸಿ ಪಿ ತರ್ತನಿ ಪ್ ಜೆ ಸಿ ಪಿ ಒಂದ್ ಸಾವಿರ ಅವ್ರ ಮನಿಗ್ ಕಳಸ್ತೀವಿ ಸಾವಿರ ಜೆ ಸಿ ಪಿ ಪ್ಲಾಸ್ಟಿಕ್ ಈಗ ಸಣ್ಣ ಹುಡುಗರು ಆಡುದು ಅವ್ರ ಮನಿಗ್ ಕಳಸ್ತೀವಿ ಪ್ಲಾಸ್ಟಿಕ್ ಜೆ ಸಿ ಪಿ ಲಿಂದ ಎಲ್ಲಾ ತಾಲೂಕು ಒಂದೊಂದ್ ಕಳಿಸಿ ಬೆಳಸಲಿ ಏನ್ ಪಾರ್ಟಿಲಿಂದ ಹೊರಗ್ ಹಾಕಿದ್ನು ಅಷ್ಟು ಖದರಿ ಇಲ್ಲ ನಾ ಸಿಎಂ ಹಾಕ್ತೀನಿ ಮುಂದಿನ ಸರ್ತಿ ನಮ್ ಸರ್ಕಾರ ಬರ್ತೈತಿ ಎಲ್ಲಾರ ನಾವ್ ನೋಡ್ತೀನಿ ಒಳಗ್ ಹಾಕ್ತೀನಿ ನೀ ಏನ್ ನೀ ಏನ್ ಒಳಗ್ ಹಾಕ್ತಿ ಮೈನಾರ್ಟಿ ಹುಡುಗಿಯರ್ಗ ಐದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತಿಪ್ಪ ಐದೈದ್ ಲಕ್ಷ ಎಷ್ಟ್ ಮಂದಿ ಕೊಟ್ಟಿ ಎರಡ್ ನೂರ್ ಮಂದಿ ಲಿಸ್ಟ್ ಅದ ಯಾವಾಗ ಕಳಿಸ್ಲಿ ಯಾವಾಗ ಕೊಡ್ತಿ ಎಲ್ಲಿ ಸಿದ್ದೇಶ್ವರ್ ಗುಡಿ ಮುಂದ ಕುಂದರ್ಸಲಿ ಎಲ್ಲಾರು ಕರ್ಕೊಂಡು ಹೋಯ್ತು ಏನ್ ಮನೆ ಮುಂದ ಕುಂದರ್ಸಲಿ ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಡ್ ಬರ್ತೀನಿ ನಮ್ ಮುಂದ ಕೊಡ್ತೀರಿ ಮೊನ್ನೆನೆ ಹೇಳಿದ ನಿಮ್ಮ ಅಪ್ಪಗ ಹುಟ್ಟಿದ್ರ ಕೊಡ್ರಂತ ಕೊಟ್ಟಿಲ್ಲ ನಮ್ಮ ನಮ್ಮಅಪ್ಪಗ ನಾವು ಹುಟ್ಟಿವಿ ನಮ್ ಸಮಾಜ ಆದ್ರಿ ವಕೀಲ ಒಂದ್ ಕೋಟಿ ರೂಪಾಯಿ ಕೊಡ್ತೀನಿ ನಾನು ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಹೆಬ್ಬಸ್ ಕೊಡ್ತೀರ ಅವ್ರ ನಾವು ಬ್ಯಾರೆ ಜಾತಿಯವರ್ಗ ಬ್ಯಾರೆ ಮಂದಿಗೆ ಯಾರ್ಗೂ ಏನ್ ಅನ್ನಾಗಿಲ್ಲ ಬರೇ ಬಸನಗೌಡರ್ಗ ಒಂಬೆ ಅಲ್ಲಿ ಕತ್ತಿವಿ ಅವ್ರ ಮನೀದೇ ಆದರೆ ಒಂದ್ ಹೆಣ್ಮಕ್ಳಿಗೆ ಒಂದ್ ಮೈನಾರ್ಟಿ ಒಂದು ಮಾಡಿಕೊಡ್ಲಿ ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತಿವ್ರ ಏ ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ ಏನ್ ಮುಸುಲ್ರು ಫಿರಿ ಬಿದ್ದಾರ ನಾ ಇಲೆಕ್ಷನ್ ಇತ್ತೀನಿ ನನ್ಗ್ ಮಾತಾಡ್ರಿ ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡುದ ನಿಮ್ಮ ಅಪ್ಪಂದ ತಿಂದೀವಿ ಬದಮಾಶ್ ಎಲ್ ಎ ನೀ ಎಲ್ಲರೇ ತಿಳಿದಿರ್ಬೇಕು ನಿನ್ನ ಬಾಯಿ ಒಂದೇ ಅದ ನಿನ್ನ ಅಪ್ಪ ಬೈತೀವಿ ನೀ ಎಲ್ಲರೇ ತಿಳಿದು ಏ ಅವ್ರ ಸುಮ್ ಕುಂದರ್ಲಾಕತ್ತಾರ ನೀ ಒಂದ್ ಬೈದ್ರೆ ಹತ್ತು ಬೈತೀವಿ ನಾವು ನಿನಗೆ ಬೈತೀವಿ ನಮ್ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ ನನ್ಗ ಬೈ ನಾನ್ ನಿನ್ಗ ಬೈತೀನಿ ನಮ್ಮ ಸಮಾಜವ್ರ ಏನ್ ಮಾಡ್ಯಾರ ಈಗ ನಿಮ್ ಮನೆ ಬೆಳಸ್ತೀವಿ ಪಾಕಿಸ್ತಾನ್ ಕಳಿಸ್ತೀವಿ ನಿಮ್ಮ ಅಪ್ಪನ ಪಾಕಿಸ್ತಾನ ಏ ನಿಮ್ಮ ಅವನ್ ಪಾಕಿಸ್ತಾನ ಹಗಲ ಮುದ್ದ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ ಅದರ ಸಲುವಾಗಿ ರಾಜಕೀಯ ಮಾಡಿ ಚಂಡ ಇಡಿಸ್ತ ಆ ಮಾಯ ಹುಡುಗರು ಜಲ್ಲಿಗೆ ಹೋದ್ರು ಚಿಂದಗಿ ಬಿಜಾಪುರ್ ಎಲ್ಲ ರೇನ್ ಸುಟ್ಟ ರಾಜಕೀಯ ಸಲುವಾಗಿ ಅವ್ರು ಉರುಳಾಕೊಂಡ್ ಸತ್ರು ಇದು ನಾನು ಸುಳ್ಳ ಸಿ ಕೊಡಂತ ಹೇಳ ಯಾರ್ಗಾರೇ ಏನಾರೇ ಯಾರೇ ಹೆಣ್ಮಕ್ಳು ಅವ್ರ ಮನೆಯವರು ಹೆಣ್ಮಕ್ಳು ಅವ್ರ ತಾಯಿ ನಮ್ ತಾಯಿ ಇದ್ದಂಗೆ ಅವ್ರ ಮನಿ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಆಕ್ತಂಗ ಯಾರು ಎಲ್ಲ ನಮ್ ಸಹೋದರ ಅಂತ ಮಾಡ್ಬೇಕು ಏ ನೀವು ಮುಸುಳ್ ಹೆಣ್ಮಕ್ಳು ಹೋಯ್ರಿ ಇದು ಜಾ ಇದು ಜಾತಿ ಯಾಕೆ ಕೊಟ್ಟಿಸ್ಲಿಕ್ಕೆ ಹತ್ತಿರಿ ಇನ್ನ ಇಲೆಕ್ಷನ್ ಎರಡೂವರೆ ವರ್ಷ ಅದ ಇಲೆಕ್ಷನ್ ಏನ್ ಏನು ಇಲ್ಲ ಬರೀ ನೀವು ಜಾತಿ ನೀವು ಮೊಹಮ್ಮದ್ ಯಾಕೆ ಅಷ್ಟು ನಿಂಬಲ್ಲಿ ಇದ್ರೆ ಯಾಕೆ ಮುಸ್ಲು ತಗೊಂಡು ನಿಮ್ ಗಾಡ್ಯಾಗ ನೀವು ತಗೊಂಡು ಹೋಗಿಲ್ಲ ನಿಮ್ಮ ಅಪ್ಪ ಹುಟ್ಟಿಲ್ಲ ಯಾಕ ಯಾಕೆ ಅವಾಗ ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರ ಒಯ್ಬಾರ್ದಿತ್ತು ನಿಮ್ರು ಐದು ಲಕ್ಷ ಕೊಡ್ತೀನಿ ಅಂದ್ರೆ ಖಾದ್ರಿ ವಕೀಲ ಒಂದ್ ಕೋಟಿ ಕೊಡ್ತೀನಿ ಅಂದ ನನ್ ನಾವು ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ ಎಲ್ಲ ಮನಿ ಮನಿ ಹೋಗಿ ನಮ್ಮ ಸಮಾಜ ಅವ್ರ ಬಳಿ ಚಂದ ಐತಿ ಅವ್ರ ಮನಿ ಅವ್ನು ಮನೆಯದೇ ದೇ ಹೇಳಿಕತ್ತಿನ ಬ್ಯಾರೆ ಮನೆ ಅವ್ರಿಗೆ ಯಾರಿಲ್ಲ ಅವ್ರ ಮನೆಯದೇ ಹೆಣ್ಮಗಳು ನಮ್ ಯಾವ ತರ ಅವ್ನು ಕೊಡ್ಲಿ ಎಲ್ಲಾ ಕಾಸ್ಟ್ ಗಣ್ಮಕ್ಳಕ್ ಕೊಡ್ಲಿ ಹೇಳ್ರಿ ಮತ್ತೇನ್ ಕೇಳ್ತಿದ್ರ ಎಂ ಬಿ ಪಾಟೀಲ್ ಸಾಹೇಬ್ರ ಹೆಸರು ತಗೋತಾರ ಅವ್ರ ಎಂ ಪಿ ಮಾಡೋದು ಧೂಲ್ ಆಗಂಗಿಲ್ಲ ಇಷ್ಟ ನೀರ್ ಬಂದೈತಿ ಎಲ್ಲಾ ಬಂದೈತಿ ಓಣಿ ಓಣಿ ಹೋಗೋದ್ ಬಿಟ್ಟು ಎಲ್ಲಾ ಬಿಜಾಪುರ್ ಮಂದಿನು ಅಂತ ಎಮ್ ಎಲ್ ಎ ಹೋಟ್ ಹಾಕ್ತಾರೆ ಹೋಗಿ ನೀರ್ ಬಂದೈತಿ ಎಲ್ಲಿ ಒಂದೇ ಕಡೆ ಬಂದೈತಿ ಶಿಕಾರ್ಖಾನೆ ಬಂದೈತಿ ಗಚ್ಚಿನ್ಕಟ್ಟೆ ಕಾಲನಿ ಬಂದೈತಿ ಸಾಯಿ ಪಾರ್ಕ್ ಬಂದೈತಿ ಬಸ್ರಿ ಬಾಯಿ ಬಂದೈತಿ ಗಣೇಶ್ ಬಂದೈತಿ ರಾಮನಗರ್ ದೊಳಗ್ ಬಂದೈತಿ ಕನನ್ ನಗರ್ದೊಳಗ್ ಬಂದೈತಿ ಮಿನಾಕ್ಷ ದೊಳಗ್ ಬಂದೈತಿ ನೋಡಿದ್ರ ಗೊತ್ತಾಗ್ಬೇಕು ಅಪ್ಪ ಹೇಳ್ಯಾನ ಅದು ಅವನ ಬಗ್ಗೆ ಏನ್ ಕೇಳ್ತೀರ ಮನುಷ್ಯ ಇಲ್ಲ ಮನ್ಸಾನೇ ಹೇಳವಲ್ಲ ಅಂತ ಎಮ್ ಎಲ್ ಹೊರಗ್ ಹಾಕ್ಯಾರ ನಾ ಇನ್ನ ಬಿಜೆಪಿ ಆದಿನ ಹೇಳ್ತಾರೆ ಮತ್ತೆ ಯಾರು ನಿಮಗೆ ಸೀರಿಯಸ್ಟೇ ಹಾಕೊಂಡು ಬಂದಾರ್ಟೇ ಹಾಕೊಂಡು ಈಗ ಯಾರದಾರ ಅಂದ್ರೆ ಅದ್ರ ನೀನ್ ತಿಳ್ಕೊಬೇಕು ಹೇಳಕ್ ಯಾರು ನಾ ಏನ ಸೂಕ್ಷ್ಮಾ ಹೇಳಿ ನೀನದ ಇಷ್ಟೇ ಯಾರ ತಗೊಂಡ್ ಬಂದಾರ ನಮ್ಮ ನಮ್ ಇದ್ರ ಯಾರು ಬಂದಾರ ನಮ್ ನಮ್ ಬಿಜಾಪುರ್ ಜಿಲ್ಲೆಯಿಂದ ಸರಿಯಾಗಿ ಮೈತ್ರಿ ನಾವ್ ಯಾರೇ ಅವ್ರು ನಾವು ಸೂಕ್ಷ್ಮವಾಗಿ ಹೆಚ್ಚಲಿಗೆ ಕೊಟ್ಟಿವ ನಮ್ಮ ಮಂದಿಗೆ ಯಾರೇ ಮದ್ವೆ ಮಾಡ್ಕೋಬೇಕಾಯ್ತಂದ್ರ ಸಲೀಮ್ಗ ಸಲೀಮ್ ಕಾಮಿಗಳ ಮಕ್ಕಳಿಗೆ ಮಾಡ್ಕೊಬೇಕು ಏನ್ ರಗ್ಗತ್ತೊಳಗ್ ಏನ್ರಿ ಬರ್ಬಾರ್ದು ಅದು ಮುಂದ ಹೆಣ್ಮಕ್ಳಿಗೆ ಭವಿಷ್ಯ ಆಗ್ಬಾರ್ದು ಏನ್ ಅದಕ್ಕೆ ಆ ನಾವು ಸುಮ್ ನಮ್ಮ ಇದ್ರ ಪ್ರಕಾರ ನಾವು ನಮಗ್ ಎಚ್ಚರಿಕೆಯಿಂದ ಮದುವೆ ಮಾಡ್ಕೊಳ್ಳಿ ಅಷ್ಟೇ ಆ ಸಭಾಪತಿ ನಾವು ಅವ್ ಮನಿ ಒಂದ್ ಪೆಂಡ್ರೋ ಒಯ್ದಿದ್ರು ಆ ಪೆಂಡ್ರಾವ್ ಚಾಲೂ ಮಾಡ್ಬೇಕಂತ ಈಗ ನೋಡ್ತಿತ್ತು ಅದ್ ಪರ್ಮಿಷನ್ ಕೊಡ್ಬೇಕಾಗಿತ್ತು ಪೆಂಡ್ರಾವ್ ಕೂಡ ಸವಾಲ ಸಾಲಿ ನಾ ಅಂಡಿಡೇಟ್ ನನ್ ಬೈಲಿ ಅವ್ರ ಅಪ್ಪಗೆ ಕರೆ ಬೈಲಿ ನಮ್ ಸಮಾಜ್ ಬೈತಿ ನಾ ಅವನ ಮನಿಗೆ ಬೈತೀನಿ ಅವ್ಗೆ ಬೈತೀನಿ ಬ್ಯಾರೆ ಸಮಾಜ ಯಾರ್ಗೂ ಅವ್ನ ಅಣ್ತಂಬ್ರಗ್ ಬ್ಯಾಂಗಿಲ್ಲ ಹೇಳ್ತೀನಿ ಹಮನಾ ಜನ್ನದ್ಗೂ ನಮ್ಗ ಜನ್ನದ್ ಕಳ್ಸಾವ್ ಯಾರೋ ಸುಳಿ ಸುಳಿ ಮಗನೆ ಅಂತ ಕೇಳ್ತೀನಿ ಹೋ ಸುಳಿ ನನ್ ಮಗನೆ ನಿನ್ ನೀನು ಬಾಲ್ಯ ಶಕ್ತಿದ್ರ ನನ್ಗ ನಿನ್ ಶಮಾ ಅಂತ ನಾವಯ್ಯ ನನ್ಗ ಜನ್ನದ್ ಕಳ್ಸಾವ್ ನಮ್ ಕಳ್ಸಾವ ನಮ್ ದೇವರ ಮ್ಯಾಗಲ್ಲಾ ಕೂತಾನ ಇಂತ ಥಡ್ಕಲಾ ಸುಳಿ ಮಕ್ಳು ಅದ್ನು ಆ ಕ್ಯಾಸೆಟ್ ಇಷ್ಟೇ ತಂದವ್ರ ಸುಳಿ ಮಕ್ಳು ನಮ್ಮ ಹೆಣ್ಮಗಳಿಗೆ ಹೇಳ್ತಾರೆ ನಿನ್ನ ಹೆಣ್ಮಗಳಿಗೆ ನಾವು ಒನ್ ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಬಿಕ್ಕಿ ಬೇಡ ಕೊಡ್ತೀವಿ ನಮ್ಗ್ ಮಾಡ್ಕೊಡು ಮಗನೇ ನಿನ್ಗೆ ಮಾತಾಡಕ್ ಬರ್ತೈತಿ ಸುಮ್ ಬೇಡ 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 ನಾನು ಏನ್ ತಿಳ್ದ ನಾವ ಒಂದ ಎಂಎಲ್ಎ ಎಲ್ ಎ ಅದನ್ನು ಬೊಕ್ಕ ಸೋಟ್ ಹರಸ್ ಬಂದ ನಾನು ಸಿ ಎಂ ಆಗಿ ಒಂದ್ ಸಾವಿರ ಜೆ ಸಿ ಪಿ ತರ್ತಾನ ಪ್ಲಾಸ್ಟಿಕ್ ಜೆ ಸಿ ಪಿ ಕಳಿಸ್ತೀನಿ ಅವ್ನ ಮನಿಗೆ ಕೋರ್ಟಿಗೆ ಹೋಗಿವಿ ಅವ ಏನ್ ಮಾಡ್ಯಾನ ಅವ್ರದ್ದು ಎಡಿಜಿಪಿ ಜಿ ಪಿ ಇದ್ದಾಗ ನಾ ಸಹಿ ಮಾಡಿದ್ದು ಸಹಿ ಮಾಡಿಲ್ಲ ಅಂತ ಪೇಜ್ ಹರ್ಕೊಂಡ್ ಬಂದು ಆರ್ಡರ್ ಮಾಡಿಸಣ್ಣದೊಳಗೆ ಡೂಪ್ಲಿಕೇಟ್ ಅದನ್ನು ನಾನು ಒಕ್ಕ ಫಾರ್ಮೇ ಹರ್ಕೊಂಡ್ಬಿಟ್ಟು ಇಪ್ಪಲ್ಲವರ್ಮೆಂಟ್ ಬಿಜೆಪಿ ಗೋರ್ಮೆಂಟ್ ಇತ್ತವಾಗ ಕೋಟ್ ಕೋರ್ಟ್ ಹಾಕಿದ್ರಿ ಅವ್ರದ್ದು ಎಡಿ ಜಿ ಪಿ ಇತ್ತ ನಾ ಏನ್ ಸಹಿ ಮಾಡಿಕೊಡ್ತೀನಿ ಇಷ್ಟ ಘಟ್ಟ ಅದರಿ ಇಪ್ಪತ್ತಾರ ಸಾವಿರ ಬೋಕಸ್ ಅದ ನಾ ಸುಳ್ಳು ಹೇಳಿತ್ರ ಗುಡಿ ಮುಟ್ಲಿ ಸಿದ್ದರಾಮಯ್ಯ ಗುಡಿ ನಿಂದರೆ ನಾ ತಲೆ ಬಳಸ್ಕೊಟ್ ಹೋಗ್ತೀನಿ ನಾ ಬೋಕಸ್ ಮಾಡ್ಲಿ ನಂದು ಪೇಸ್ ಸಹಿ ಮಾಡಿದ್ದು ಪೇಜ ಹರ್ಕೊಂಡು ಇವ್ರು ಸಹಿ ಮಾಡಿಲ್ಲ ಅಂತ ನನ್ ನಂದು ಆರ್ಡರ್ ಮಾಡಿಸ್ ಕೋರ್ಟ್ ತೀರ್ಪು ನನ್ ಹಿನ್ನಡೆ ಮಾಡೈತಿ ನನ್ ಸೈನ್ ನನ್ನ ಸೈನಪ್ಪ ಹರದ್ ಬಿಟ್ಟಾರ ಒಳಗೆಂದು ಮುಂದ್ ಅಪೀಲ್ ಮಾಡಿ ಅಪೀಲ್ ಅಪೀಲ್ದೊಳಗ ತೊಳಗೇನ ಆಗ್ತೈತಿ ಅದೇ ಆಗ್ತೈತಿ ಫಸ್ಟ್ ನಾ ಏನ್ ಅಡ್ಮಿ ಅಡ್ಮಿಟ್ ಮಾಡ್ಸೀನಿ ಇಷ್ಟ ಪೇಜ್ ಒಳಗ್ ಸೈ ಮಾಡಿನ ನನ್ ಪೇಜ್ ಪೇಜ್ ದೊಳಗಿಂದ ಸಹಿ ಮಾಡಿಲ್ಲ ಅಂತ ಅರ್ಕೊಂಡ್ ನನ್ ನೀವು ಹೊಡ್ರಿ ಬರ್ತೈತಿ ಈಗ ನಾ ಒತ್ ಕೊಡ್ಲಿಕ್ಕೆ ಅದೇ ನನ್ ಮೊನ್ನೆ ನಾ ಬೆಳೂರ್ಗೆ ಹೋಗಿದ್ರಿ ಒಯ್ತ್ ಕೊಡ್ಲಿಕ್ಕೆ ಹತ್ತೀನ್ರಿ ಈಗ ಮಾಡಿ ನಾ ಕೊಡ್ತೀನಿ ಅಲ್ರಿ ಕೊಡ್ತೀನಿ ರೀ ಮಾಡ್ಲಿಕ್ಕೆ ಮಾಡಿ ಮತ್ ಒತ್ತೀವಿ ಏನವ ಏನ್ ತಿಳ್ದಾನ ಬೈದ್ರ ಮುಸಳರು ಸುಮ್ ಕುಂದರ್ತಾರ ಸುಮ್ ಕುಂದರ್ತಾರ್ ಗೋಸಡಿನ ಮಗನೇ ನಿಂತ ಹೆಚ್ಚ ಸುಳಿ ಮಗನೇ ನಿಂತ ಹೆಚ್ ಬೈತಿವ ನಾವ್ ಸುಮ್ ಮರ್ಯಾದೆ ನಮ್ ನೀರ್ದೊಳಗ್ ನಾವ್ ಇತ್ತೀವಿ ಯಾಡ ಯಾರ ಬೈದು ಅವಗೆ ಒಪ್ಪ ಬೈತಿವ ನಾವ್ ಬೇರೆ ಅವ್ರಿಗೆಲ್ಲ ಅವ ನಮ್ ಸಮಾಜ್ ಬೈವ ಏನ್ ನಮ್ ಸಮಾಜ್ ಗೊತ್ತಾನೇನ್ರಿ ಸುಳಿ ಮಗ ನಮ್ ಸಮಾಜ್ ಬೈತಾನವ ನಾವ್ ಅಪ್ಪಾಜ್ ನಿಂತೀವಿ ನನ್ ಬೈಲಿ ನಾನುಗ ಬಾಯೇನ ಬಯತನ ಬಯಲಿ ನಾ ಅದ ತಯಾರು ದಿವಸ ಹೇಳ್ದಿವಿ ಬ್ಯಾಡ ಬ್ಯಾಡ್ರಿ ಏನ್ರೀ ಯಾತ್ ಕೂಳೆ ನಮ್ಮ ಸಮಾಜಗ ನಮ್ಮ ಹೆಣ ಮಕ್ಕಳುಗ ನಮ್ಮ ಪಾಕಿಸ್ತಾನಗ ಜन्नतಕ ಇಂತ ತುಡುಕ ಸೋಳೆ ಮಕ್ಕಳು ನಮ್ಮ ಕಳೆಸ್ತ ಜन्नतಕ ಇವನ್ ದೇವರ ನಾನು ನಮ್ಮ ಪಾಕಿಸ್ತಾನ ಹೆಂಗ್ ಆಗ್ತೈತಿ ನಮ್ಮ ಪಾಕಿಸ್ತಾನದ ಅವನೆ ಧ್ಂಡಾ ಆಕ್ಷನ್ ಏನ್ರೀ ಪಾಕಿಸ್ತಾನಗ ಬಯಲಿ ಪಾಕಿಸ್ತಾನ ಒಯ್ಕತ್ ಒಯ್ಲಿ ಪಾಕಿಸ್ತಾನ ಒಡ

ಮಟ್ಟಿ ನಮ್ದಲ್ಲಿ ಎಂಟುನೂರ್ ವರ್ಸಾಡ್ ಕಡ್ಲಿ ನಮ್ಗೇನ್ ಮಾಡುದಮಾದ್ರೆ ಅವನ್ ಯಾಕೆ ಮಾಡ್ಕೊಡ್ರಿ ಅವನ್ ಏನ್ ನಾವ್ ಮಾಡ್ಕೊತಿವಿ ಅವನ್ ಮನಿದೆ ಮತ್ತ್ ಬೇರೆ ಅವ್ರಿಗೆ ಬರೀ ಬೈಲಾಕ್ ಬರ್ತೈತಿ ಯಾಕೆ ಮಾಡ್ಕೋದ್ ಅದೇ ಸ್ಪಷ್ಟ ಸಮಸ್ಯೆ ನಾವ್ ಯಾಕೆ ಕೊಡುವನ್ರೀ ಅವನ್ ಮನಿದೆ ನಾವ್ ಮಾಡ್ಕೊತಿವಿ ಅವನ್ ಐದ್ ಸಾವಿರ ಕೊಡ್ತಾನಲ್ರಿ ಒಂದ್ ಕೋಟಿ ಹನ್ನೊಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಬೇಡಿ ಬೇಡಿಕೊಂಡ ನಾವ್ ಮಾಡ್ಕೋತೀವಿ ನಮ್ ಹುಡುಗಿಯರ್ ಭವಿಷ್ಯ ಮಾಡ್ ಯಾರ್ದು ಹುಡುಗಿ ಎಲ್ಲಾ ಜಾತಿ ಹುಡ್ಗಿ ಅಕ್ಕ ಯಾರು ನಮ್ ಸಹೋದರು ಯಾರಿಗೂ ಹೇಳಬಾರ್ದಂಗ ಏನ್ ವಾಯಿಗ್ ಬಂದ ಎಮ್ ಎಲ್ ಎ ಆದ್ರ ಇದು ಅದೇನವ ಸಿಎಮ ಸೇ ನಾ ಜೆ ಸಿಪಿಲಿ ಸಾವಿರ ಜೆ ಸಿಪಿ ಬರ್ತೀನಿ ಪಾರ್ಟಿಯಾಗೇ ಇಲ್ಲ ಪಾರ್ಟಿನ ಸಾವಿರ ಜೈಸಿಪಿ ಎಲ್ಲಾ ತಾಲೂಕ್ ತಾಲೂಕ್ದೊಳಗ್ ನಾ ಬಿಟ್ಟು ಓಡಿಸ್ತೀನಿ ಮನಿ ಬಿಳಿಸ್ತೀನಿ ಪಾರ್ಟಿಯಾಗೇ ಇಲ್ಲ ಲಗ್ನ ಮಾಡ್ಕೊಂಡಿಲ್ ಮಕ್ಕಳ ಹೆಸರೇಟ್ ಆಕತ್ ನಾರ್ಟಿಲಿ ಒತ್ತರ ಕಾಡ್ತಾರ ಅವ್ನು ಮೊನ್ನೆ ಪತ್ರಿಕೋಷ್ಠಿ ಇನ್ನೊಂದು ಹೇಳಿದ್ದೇನ ಏನು ಹಿಂದೂ ಸನಾತನ ಧರ್ಮ ಒಳಗ ಏನು ಹೇಳಿದ್ದ ಇದು ಮುಸ್ಲಿಂ ಇವ ಹೇಳ್ದಲ್ಲ ಈ ಶಬ್ದಕ್ಕ ಅಲ್ಲಿ ಮಾನ್ಯತೆ ಇಲ್ಲ ನಾನು ಹಿಂದೂ ಸನಾತನ ಎಲ್ಲ ಇದನ್ನು ಓದ್ತೇನೆ ಮೊನ್ನೆ ಇದರಲ್ಲಿ ಏನು ಅಥವಾ ಏನು ಪದ್ಧತಿ ಅದಾವ ನೇಮ್ಗಳು ಏನದ ಎಲ್ಲ ಓದ್ತೇನೆ ನಾನು ಅದರಲ್ಲಿ ಫಸ್ಟ್ ಫಸ್ಟ್ ಪಾಯಿಂಟ್ ಐತಿ ಹಿಂದೂ ಹಿಂದೂ ಇರ್ಬೇಕೈತೆ ಏನು ಹಿಂದೂ ಸನಾತನ ಧರ್ಮ ಒಳಗ ಹಿಂದೂ ಹಿಂದೂ ಇರ್ಬೇಕೈತೆ ಅಲ್ಲಿ ಸ್ಪಷ್ಟ ಹಿಂದೂ ಹಿಂದೂ ಜಾತಿ ಅಲ್ಲ ಆಮೇಲೆ ಎರಡನೇದೇನ ಪಾಯಿಂಟ್ ಗೋತ್ರ ಬಹಳ ಮಹತ್ವ ಐತೆ ಮತ್ತ ಇವ ಏನ್ ಸಂಸ್ಕಾರಕ್ಕೆ ಏನು ಸಂದೇಶ ಮಾಡ್ ಸಮಾಜಕ್ಕೆ ಹಿಂದೂ ಸನಾತನ ತರ ವೈಪುತ್ರಿಗಳಾಗ ಮತ್ತ್ ಅದು ಏನ್ ಮಾಡಿ ಇದು ಹಿಂದೂ ಸನಾತನ ತರ ಮತ್ತ ತಪ್ಪ ಹೇಳ್ಕೋತ ಮತ್ತ ಮತ್ ಹಂಗದ ಅದಕ್ಕೆ ಅದೊಂದು ಸ್ಪಷ್ಟೀಕರಣ ಆಗಲ್ಲ